ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂಚೆ ಇಲಾಖೆಯ GDS ನೇಮಕಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಅರ್ಜಿಗಳನ್ನು ಸಲ್ಲಿಸಿದ್ದೀವಿ. ಇದೀಗ ಆರನೇ ತಾರೀಕಿನಿಂದ ಎಂಟನೇ ತಾರೀಕಿನ ತನಕ ಅರ್ಜಿಗಳಲ್ಲಿ ಬದಲಾವಣೆಯನ್ನು ಮಾಡೋದಕ್ಕೆ, ತಿದ್ದುಪಡಿ ಮಾಡೋದಕ್ಕೆ ಅಥವಾ ಎಡಿಟ್ ಅಥವಾ ಕರೆಕ್ಷನ್ ಅನ್ನು ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ನೀವು ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಮಾಡಿರುವಂತಹ ಬೇರೆ ಬೇರೆ ಮಿಸ್ಟೇಕ್ಗಳನ್ನು ತಿದ್ದುಪಡಿ ಮಾಡಿಕೊಳ್ಳೋದಕ್ಕೆ ಇದೀಗ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಯಾವ ಯಾವ ತಿ- ತಿದ್ದುಪಡಿಗಳನ್ನು ಮಾಡಬಹುದು, ಯಾವುದನ್ನು ತಿದ್ದುಪಡಿ ಮಾಡಬಹುದು ಮತ್ತು ಯಾವುದನ್ನು ತಿದ್ದುಪಡಿ ಮಾಡೋದಕ್ಕೆ ಅವಕಾಶ ಇಲ್ಲ, ಹೇಗೆ ತಿದ್ದುಪಡಿ ಮಾಡೋದು ಅನ್ನುವಂತಹ ಸಂಪೂರ್ಣ ವಿವರಗಳನ್ನು ನನ್ನದೇ ಅಪ್ಲಿಕೇಶನ್ಗೆ ಲಾಗಿನ್ ಆಗಿ ತಿದ್ದುಪಡಿ ಮಾಡಿ ತೋರಿಸುವಂತಹ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸಿದ್ರೆ ನಾನು ನೇರವಾಗಿ ಗೂಗಲ್ನಲ್ಲಿ GDS ಅಂತ ಸರ್ಚ್ ಮಾಡ್ತಿದ್ದೀನಿ. ನೀವು ಕೂಡ ನಿಮ್ಮ ಮೊಬೈಲ್ನ ಗೂಗಲ್ ಅಥವಾ ಕ್ರೋಮ್ನಲ್ಲಿ GDS ಅಂತ ಸರ್ಚ್ ಮಾಡಿ. India Post G D S online ಅನ್ನುವಂತಹ ಮೊದಲ ಇಂಟರ್ಫೇಸ್ ಏನು ಬರುತ್ತೆ, India Post G D S online ಅನ್ನುವಂತಹ ಮೊದಲ ಇಂಟರ್ ಮೊದಲ ಇಂಟರ್ಫೇಸ್ ಮೇಲೆ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಗಮನಿಸ್ತಾ ಇದ್ರಿ, GDS online engagement ಅಂತ ಇದೆ. ಸೊ ಮೇಲ್ಗಡೆ ಫ್ಲಾಶ್ ಮೆಸೇಜ್ ರನ್ ಆಗ್ತಾ ಇದೆ. Edit application option is enabled for candidates from sixth August two thousand twenty four to eighth August twenty twenty four. ಆರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಎಡಿಟ್ ಮಾಡೋದಕ್ಕೆ ಅಥವಾ ಕರೆಕ್ಷನ್ ಅನ್ನು ಮಾಡೋದಕ್ಕೆ ಅವಕಾಶವನ್ನು ಈಗಾಗಲೇ ಕಲ್ಪಿಸಿಕೊಡಲಾಗಿದೆ. ಜುಲೈ ಸರ್ಕಲ್ನ ಒಟ್ಟು ನಲವತ್ನಾಲ್ಕು ಸಾವಿರದ ಎರಡು ನೂರ ಇಪ್ಪತ್ತೆಂಟು ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಐದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಕೊನೆ ದಿನಾಂಕ ಕೂಡ ಆಗಿತ್ತು. ಸೊ ಇಲ್ಲಿ ಅಪ್ಲೈ ಆನ್ಲೈನ್ ಅಂತ ಕಾಣಿಸ್ತಾ ಇದೆ ನೋಡಿ ಸ್ಟೇಜ್ ಟೂ ನಲ್ಲಿ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ಎಡಿಟ್ ಅಪ್ಲಿಕೇಶನ್ ಅಂತ ಕಾಣಿಸ್ತಾ ಇದೆ. ಸೊ ಎಡಿಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಡಿಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ರಿಜಿಸ್ಟರ್ ನಂಬರ್ನ ನಾವಿಲ್ಲಿ ಹಾಕಬೇಕಾಗುತ್ತೆ. ಸೊ ನೇರವಾಗಿ ನಾನು ನನ್ನ ರಿಜಿಸ್ಟರ್ ನಂಬರನ್ನು ಹಾಕ್ತಾ ಇದ್ದೀನಿ. ನಂತರದಲ್ಲಿ ಸಬ್ಮಿಟ್ ಅಂತ ಕೊಡ್ತಾ ಇದ್ದೀನಿ. ಸಬ್ಮಿಟ್ ಅಂತ ಕೊಟ್ಟ ನಂತರ ನನಗೀಗೊಂದು ಒ ಟಿ ಪಿ ಕೂಡ ಸೆಂಡ್ ಆಗಿದೆ. ಆ ಒ ಟಿ ಪಿನ ನಾನೀಗ ಎಂಟರ್ ಮಾಡ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, seven double six four two eight ಅನ್ನುವಂಥ ಒ ಟಿ ಪಿ ಕೂಡ ನನಗೆ ಬಂದಿದೆ. Seven double six four two eight ಅನ್ನುವಂಥ ಒ ಟಿ ಪಿ ಕೂಡ ಬಂದಿತ್ತು. ಆ್ಯಂಡ್ ಅದರ ಕೆಳಗಡೆ ಇರುವಂತಹ ಕ್ಯಾಪ್ಚಾವನ್ನು ಕೂಡ ನಾನೀಗ ನಮೂದಿಸ್ತಾ ಇದ್ದೀನಿ. Q C K two H ಅನ್ನುವಂಥ ಒಂದು ಕ್ಯಾಪ್ಚಾ ಕೂಡ ಇದೆ. ಅದಾದ ನಂತರ ಸಬ್ಮಿಟ್ ಅಂತ ಕೊಡ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, ಆನ್ಲೈನ್ ಗ್ರಾಮೀಣ ಡಾಕ್ ಸೇವಕ್ ಎಂಗೇಜ್ಮೆಂಟ್ ಅನ್ನುವಂಥ ವಿವರಗಳು, ರಿಜಿಸ್ಟರ್ ನಂಬರ್ ನಂದಿದೆ, ಹಾಗೆ ಹೆಸರು ಕೂಡ ಇದೆ. ನಿಮ್ಮ ಫಾದರ್ ಅಥವಾ ಮದರ್ ನೇಮನ್ನು ಕರೆಕ್ಷನ್ ಮಾಡಬಹುದು, ಹಾಗೆ ನಿಮ್ಮ ಡೇಟ್ ಆಫ್ ಬರ್ತನ್ನು ಕರೆಕ್ಷನ್ ಮಾಡಬಹುದು, ಜೆಂಡರ್ನ ಚೇಂಜ್ ಮಾಡಬಹುದು, ಕಮ್ಯುನಿಟಿಯನ್ನು ಚೇಂಜ್ ಮಾಡ್ಕೊಳ್ಳೋದಕ್ಕೂ ಕೂಡ ಅವಕಾಶ ಇದೆ. ಕೆಲವೊಬ್ಬರು ಗೊತ್ತಿಲ್ಲದೆ ನಾವು ಒ ಬಿ ಸಿ ಹಾಕಿದ್ದೀವಿ ಸರ್, ನಾವಿಲ್ಲ you are L ಬರ್ತೀವಿ, ಸೆಂಟ್ರಲ್ ಗೌರ್ಮೆಂಟಲ್ಲಿ ನಮ್ದು ಒ ಬಿ ಸಿ ಬರಲ್ಲ ಅನ್ನೋರು ನೀವು ಚೇಂಜ್ ಮಾಡ್ಕೊಳ್ಬಹುದು. ಆಮೇಲೆ ಸರ್ಕಲ್ ಎಲ್ಲಿ ಪಾಸ್ ಆಗಿದ್ರಿ ಅನ್ನೋದನ್ನು ಚೇಂಜ್ ಮಾಡ್ಕೊಳ್ಬಹುದು. ಆಧಾರ್ ನಂಬರ್ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಪರ್ಸನ್ ವಿತ್ ಡಿಸಬಿಲಿಟಿಯನ್ನು ಚೇಂಜ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಹಾಗೆ ಲ್ಯಾಂಗ್ವೇಜ್ ಸ್ಟಡಿ ಇನ್ ಸೆಕೆಂಡರಿ ಸ್ಕೂಲನ್ನು ಚೇಂಜ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. Whether employed whether employed or no ಅನ್ನುವಂಥದ್ದನ್ನು ಚೂಸ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಹಾಗೆ ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ನ ಅಪ್ಲೋಡ್ ಮಾಡೋದಕ್ಕೂ ಕೂಡ ಮತ್ತೊಮ್ಮೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಸೊ ಕೆಲವೊಂದ್ಸಲ ಕೆಲವೊಂದು ಮಿಸ್ಟೇಕ್ಗಳನ್ನು ನಾವು ಸಾಮಾನ್ಯವಾಗಿ ಮಾಡಿರ್ತೀವಿ. ಸೊ ಇಲ್ಲಿ ಫಾದರ್ ನೇಮನ್ನು ಕೂಡ ನೀವು ಕರೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ.
ಹಾಗೆ ಡೇಟ್ ಆಫ್ ಬರ್ತನ ಕೂಡ ಕರೆಕ್ಷನ್ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಇದೆ ಏನಾದರೂ ಮಿಸ್ಟೇಕ್ ಆಗಿತ್ತು ಅಂದ್ರೆ. ಹಾಗೆ ಜೆಂಡರ್ ಏನಾದರೂ ಮಿಸ್ಟೇಕ್ ಆಗಿತ್ತು ಅಂದ್ರೆ ಅದನ್ನು ಕೂಡ ಕರೆಕ್ಷನ್ ಮಾಡ್ಕೊಳ್ಬಹುದು. ಇಯರ್ ಆಫ್ ಪಾಸಿಂಗ್ ಇರಬಹುದು, ಆಧಾರ್ ನಂಬರ್ ಇರಬಹುದು, ಅವೆಲ್ಲವುಗಳನ್ನು ಕೂಡ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಇದೀಗ ಈ ಜಿ ಡಿ ಎಸ್ನ ಅಧಿಕೃತವಾದಂತಹ ವೆಬ್ಸೈಟ್ನಲ್ಲಿ ನಮಗೆ ಈಗ ಎಡಿಟ್ ಕರೆಕ್ಷನ್ ಎಡಿಟ್ ಅಥವಾ ಕರೆಕ್ಷನ್ನ ವಿಂಡೋನ ಅವಕಾಶ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಯಾರ್ದೆಲ್ಲ ಮಿಸ್ಟೇಕ್ಗಳಾಗಿದೆ, ಇಷ್ಟನ್ನ ಮಾತ್ರ ನಮಗೆ ತಿದ್ದುಪಡಿ ಮಾಡಿಕೊಳ್ಳೋದಕ್ಕೆ ಅವಕಾಶ ಇರುವಂಥದ್ದನ್ನು ಗಮನಿಸ್ತಾ ಇದ್ವಿ. ಇದನ್ನ ಹೊರತುಪಡಿಸಿ ಬೇರೆ ಯಾವುದೇ ವಿವರಗಳನ್ನು ನಮಗೆ ತಿದ್ದುಪಡಿ ಮಾಡೋದಕ್ಕೆ ಅವಕಾಶ ಇಲ್ಲ. ನೀವು ಅಪ್ಲೈ ಮಾಡಿದಂತಹ ಸರ್ಕಲ್ ಆಗಲಿ ಅಥವಾ ಕೊಟ್ಟಿರುವಂತಹ ಪ್ರಿಫರೆನ್ಸ್ ಆಗಲಿ, ಅದನ್ನ ಬದಲಾವಣೆ ಮಾಡೋದಕ್ಕೆ ಸದ್ಯಕ್ಕೆ ಈ ಒಂದು ಒಂದು ಎಡಿಟ್ನಲ್ಲಿ ಅವಕಾಶ ಇಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಗಮನಿಸಿ ಅಂತ ಹೇಳ್ತಾ, ಸೊ ಈ ರೀತಿಯಾಗಿ ನೀವು ಸುಲಭವಾಗಿ ನಿಮ್ಮದೇ ಮೊಬೈಲ್ನಲ್ಲಿ ಲಾಗಿನ್ ಆಗೋದರ ಮೂಲಕ ಆರಾಮಾಗಿ ನೀವು ಎಡಿಟ್ ಕೂಡ ಮಾಡ್ಕೊಳ್ಬಹುದು ಅಂತ ಹೇಳ್ತಾ, ಸೊ ಏನೇನು ಮಿಸ್ಟೇಕ್ ಇದೆ ಸರಿಯಾಗಿ ನೋಡ್ಕೊಳ್ಳಿ. ಮತ್ತೆ ಈ ಸಾರಿ ಕೂಡ ನೀವು ಮಿಸ್ಟೇಕ್ ಅನ್ನ ಮಾಡೋದಕ್ಕೆ ಹೋಗಬೇಡಿ, because ಇದು ಕೊನೆಯ ಅವಕಾಶ ಆಗಿರುತ್ತೆ. ಇನ್ನು ಮೇಲೆ ಮತ್ತೆ ಎಡಿಟ್ ಆಪ್ಷನ್ ಕೊಡೋದಿಲ್ಲ. ಹಾಗಾಗಿ ಸರಿಯಾಗಿ ತಿದ್ದುಪಡಿಯನ್ನು ಮಾಡಿ ನಿಮ್ಮ ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡಿ ಅಂತ ಹೇಳ್ತಾ, ಸೊ ಯಾರ್ದೆಲ್ಲ ಮಿಸ್ಟೇಕ್ಗಳಾಗಿದೆ ದಯವಿಟ್ಟು ಸರಿಯಾಗಿ ತಿದ್ದುಪಡಿಯನ್ನು ಮಾಡಿಕೊಂಡು ನಿಮ್ಮ ವಿವರಗಳನ್ನು ಸಬ್ಮಿಟ್ ಮಾಡಿ. ಹಾಗೆ ಜಿ ಡಿ ಎಸ್ ಕುರಿತಾದ ಇನ್ನಷ್ಟು ಅಪ್ಡೇಟ್ಗಳಿಗೆ ಚಾನಲ್ ಅನ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.